ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಇವತ್ತೇ ತಾನೇ ಒಂದು ಹೊಸ ಅಪ್ಲಿಕೇಶನ್ ಲಾಂಚ್ ಆಗಿದೆ. ಆ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಈ ಅಪ್ಲಿಕೇಶನ್ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಿಬಿಡಿ ನೋಡಿ. ಇನ್ನೂ ಹಾಗೆ ಬಂದ್ಬಿಟ್ಟು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಕ್ಲಿಕ್ ಮಾಡೋದು ಮರಿಬೇಡಿ ನೋಡಿ. ಕಂಪ್ಲೀಟಾಗಿ ಬಂದ್ಬಿಟ್ಟು ಈ ಅಪ್ಲಿಕೇಶನ್ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ, ಹೇಗೆ ಡಿಪಾಸಿಟ್ ಮಾಡೋದು, ಹೇಗೆ ಅರ್ನ್ ಮಾಡೋದು ಅಂತ. ನಾನು ಡಿಪಾಸಿಟ್ ಮಾಡಿ ಅರ್ನಿಂಗ್ಸ್ ಅಮೌಂಟ್ ಎಲ್ಲ ತೋರಿಸ್ತೀನಿ. ಇವತ್ತೇ ತಾನೇ ಅಪ್ಲಿಕೇಶನ್ ಲಾಂಚ್ ಆಗಿದೆ. ನಾನು ಇವಾಗ ಡಿಪಾಸಿಟ್ ಮಾಡಿರೋ ಅಮೌಂಟ್ ಎಲ್ಲ ನಿಮಗೆ ಶೋ ಮಾಡಿಸ್ತೀನಿ ನೋಡಿ. ನೋಡಿ, ನೀವು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಅಪ್ಲಿಕೇಶನ್ ಬಗ್ಗೆ ಅಪ್ಲಿಕೇಶನ್ ಬಂದ್ಬಿಟ್ಟು ಹೋಮ್ ಪೇಜ್ ಹೀಗಿರ್ತಾ ಇರುತ್ತೆ. ಫಸ್ಟಿಗೆ ರಿಜಿಸ್ಟರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಫಸ್ಟಿಗೆ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ನೋಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವೇನು mobile number, next password, financial password ಬಂದ್ಬಿಟ್ಟು, ಇದು ಫೈನಾನ್ಷಿಯಲ್ ಪಾಸ್ವರ್ಡ್ ಬಂದ್ಬಿಟ್ಟು ನೀವು ಕಂಪಲ್ಸರಿಯಾಗಿ ನೆನಪಿಟ್ಕೊಳ್ಳಿ. ಫೈನಾನ್ಷಿಯಲ್ ಪಾಸ್ವರ್ಡ್ ಏನಂತಂದರೆ, ನಿಮ್ಮದು ವಿತ್ಡ್ರಾವಲ್ ಮಾಡೋ ಮುಂಚೆಗೆ, ಅಂದರೆ ಅಮೌಂಟ್ ವಿತ್ಡ್ರಾ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನೀವು ವಾಪಸ್ ಅಮೌಂಟ್ ತಗೊತೀರ ನೋಡಿ, ಆ ಹೊತ್ತಿಗೆ ಈ ಪಾಸ್ವರ್ಡು ಕಂಪಲ್ಸರಿಯಾಗಿ ನಿಮಗೆ ಬೇಕಾಗುತ್ತೆ. ಅದಕ್ಕೆ ಬಂದ್ಬಿಟ್ಟು ಈ ಪಾಸ್ವರ್ಡನ್ನು ಸರಿಯಾಗಿ ನೆನಪು, ಎರಡೂ ಪಾಸ್ವರ್ಡ್ ಬಂದ್ಬಿಟ್ಟು ಸರಿಯಾಗಿ ನೆನಪಿಲ್ಲ ಅಂದರೆ ಎರಡೂ ಪಾಸ್ವರ್ಡ್ ಬಂದ್ಬಿಟ್ಟು ಒಂದೇ ಥರ ಸೆಟ್ ಮಾಡ್ಕೊಳ್ಳಿ. ಅಂದರೆ ಲಾಗಿನ್ ಪಾಸ್ವರ್ಡು, ಫೈನಾನ್ಷಿಯಲ್ ಪಾಸ್ವರ್ಡ್ ಎರಡೂ ಬಂದ್ಬಿಟ್ಟು ಸೇಮ್ ಒಂದೇ ಥರ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡು ರಿಜಿಸ್ಟರ್ ಆಗ್ಬೋದು. ಫಸ್ಟಿಗೆ mobile number, next login password, financial password ಎರಡು ಸೇಮ್ ಸೆಟ್ ಮಾಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ಕ್ಯಾಪ್ಚಾ ಅಂತಿದೆ ನೋಡಿ, ಇಲ್ಲಿರೋ ಈ ನಂಬರ್ಸನ್ನು ಎಂಟರ್ ಮಾಡ್ಕೊಂಡು ಸೈನ್ ಅಪ್ ಮಾಡ್ಕೋಬೇಕಾಗುತ್ತೆ ನೋಡಿ. ಸೈನ್ ಅಪ್ ಆದ ನಂತರ ನಿಮ್ಮದು ರಿಜಿಸ್ಟರ್ ಆಗುತ್ತೆ ನೋಡಿ. ರಿಜಿಸ್ಟರ್ ಆದ ನಂತರ ಇಲ್ಲಿದೆ ನೋಡಿ, ಸೈನ್ ಇನ್ ಅಂತ ತೋರಿಸುತ್ತೆ. ಇಲ್ಲಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಸೈನ್ ಇನ್ ಮೇಲೆ ಕ್ಲಿಕ್ ಮಾಡ್ಕೊಂಡು, ಸೈನ್ ಇನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಮೊಬೈಲ್ ನಂಬರು ಕೊಟ್ಟಿರ್ತಾರಲ್ಲ, ಆ ನಂಬರಿಂದ ನೆಕ್ಸ್ಟ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೇಕಾಗುತ್ತೆ. ಸೈನ್ ಇನ್ ಅಥವಾ ಲಾಗಿನ್ ಎರಡು ಒಂದೇ ಆಗಿಬಿಟ್ಟು ಹೋಮ್ ಪೇಜ್ ಈ ಥರ ಬರುತ್ತೆ, ತೋರಿಸ್ತೀನಿ ನೋಡಿ. ನೋಡಿ, ಆದಮೇಲೆ ಹೋಮ್ ಪೇಜ್ ಈ ಥರ ಬರುತ್ತೆ ನೋಡಿ. ಹೋಮ್ ಪೇಜ್ನಲ್ಲಿ ಬಂದುಬಿಟ್ಟು ಇಲ್ಲಿ ಅಮೌಂಟ್ ಸೋರ್ಸ್ ತೋರಿಸುತ್ತೆ, ರೆವೆನ್ಯೂ ಎಲ್ಲ ಎಲ್ಲ ತೋರಿಸುತ್ತೆ. ನೆಕ್ಸ್ಟ್ ಪ್ರಾಡಕ್ಟ್ನಲ್ಲಿ ಬಂದುಬಿಟ್ರೆ ನೋಡಿ, ಫಸ್ಟಿಗೆ ಬಂದುಬಿಟ್ಟು 459 ರೂಪಾಯಿ ಪ್ಲ್ಯಾನ್ ಇದೆ. ನೆಕ್ಸ್ಟ್ ಸೇಲ್ಸ್ನಲ್ಲಿ ಬಂದುಬಿಟ್ರೆ ನೆಕ್ಸ್ಟ್ 1350 ರೂಪಾಯಿ ಪ್ಲ್ಯಾನ್ ಇದೆ. ನೆಕ್ಸ್ಟ್ 3150 ಇದೆ. ನೆಕ್ಸ್ಟ್ ನೋಡಿ, 1350 ರೂಪಾಯಿ ಪ್ಲ್ಯಾನ್ ಇದೆ. ನೆಕ್ಸ್ಟ್ 3150 ರೂಪಾಯಿ ಪ್ಲ್ಯಾನ್ ಇದೆ. ಇವು ಬಂದ್ಬಿಟ್ಟು ಅಷ್ಟು 55 ದಿನದ ಪ್ಯಾಕೇಜ್ ಬಂದ್ಬಿಟ್ಟು 55 ದಿನಕ್ಕೆ ಎಷ್ಟು ಬರುತ್ತೆ ಅಂತಂದರೆ, ಇದು 459 ರೂಪಾಯಿ ಹಾಕಿದರೆ ನಿಮಗೆ 55 ದಿನಕ್ಕೆ 9075 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಡೈಲಿ ಬಂದ್ಬಿಟ್ಟು 165 ರೂಪಾಯಿ ಅಂತ ಸಿಗುತ್ತೆ. 1350 ರೂಪಾಯಿ ಪ್ಲ್ಯಾನು ಡೈಲಿ ಒಂದು 499 ರೂಪಾಯಿ ಅಂತ 27,000 ಅರ್ನಿಂಗ್ ಸಿಗುತ್ತೆ ನೋಡಿ. ನೆಕ್ಸ್ಟ್ ಇನ್ನೂ ಹಲವಾರು ಪ್ಯಾಕೇಜಸ್ ಇದೆ, ರಿಜಿಸ್ಟರ್ ಆಗಿ ಬಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸೇಲ್ಸ್ನಲ್ಲಿ ಬಂದುಬಿಟ್ರೆ 100 ರೂಪಾಯಿ ಹಾಕಿದರೆ ನಿಮಗೆ ನಾಳೆನೇ ಬಂದ್ಬಿಟ್ಟು 200 ಸಿಗುತ್ತೆ ನೋಡಿ. ಇವತ್ತು ನೀವು 100 ರೂಪಾಯಿ ಹಾಕಿದರೆ ನಾಳೆ ಬಂದ್ಬಿಟ್ಟು 200 ನೀವು ವಿತ್ಡ್ರಾವಲ್ ಮಾಡ್ಕೋಬೋದು. ನೆಕ್ಸ್ಟ್ 459 ರೂಪಾಯಿ ಪ್ಲ್ಯಾನ್ ಇದೆ. ಇದು ಬಂದ್ಬಿಟ್ಟು ಡೈಲಿ 15 ರೂಪಾಯಿ ಅಂತ ಅರ್ನಿಂಗ್ ಸಿಗುತ್ತೆ ನೋಡಿ. 99 ದಿನಕ್ಕೆ ಇದು 1485 ರೂಪಾಯಿ ಅರ್ನಿಂಗ್ಸ್ ಕೊಡುತ್ತೆ ನೋಡಿ. ನೀವು ಬಂದ್ಬಿಟ್ಟು ಬರೀ ಹಾಕಿರೋದು 500 450 60 ರೂಪಾಯಿ ಹಾಕಿರ್ತೀರ, ನಿಮಗೆ ಅರ್ನಿಂಗ್ ಸಿಗೋದು ಬಂದ್ಬಿಟ್ಟು 1480 ರೂಪಾಯಿ, 85 ರೂಪಾಯಿ, ಅಂದರೆ 1000 ರೂಪಾಯಿ ಮೇಲೆ ನಿಮಗೆ ಇದರಲ್ಲಿ ಅರ್ನಿಂಗ್ ಸಿಗುತ್ತೆ ನೋಡಿ. ಈ ಪ್ಯಾಕೇಜಸ್ ಬಂದ್ಬಿಟ್ಟು.
ಈ ಪ್ಯಾಕೇಜ್ ಬೈ ಮಾಡಿದರೆ ನೀವು ಇದರಲ್ಲಿ ಬಂದ್ಬಿಟ್ಟು ಡೈಲಿ 15 ರೂಪಾಯಿ ಅಂತೆ ನಿಮಗೆ 1000 ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ ನೋಡಿ ಇದರಲ್ಲಿ ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ 1350 ರೂಪಾಯಿ ಪ್ಲ್ಯಾನ್ ಇದೆ. ಇದು 473 ರೂಪಾಯಿ ಅಂತ 5 ದಿನಕ್ಕೆ ಬಂದ್ಬಿಟ್ಟು 2365 ರೂಪಾಯಿ ಅರ್ನಿಂಗ್ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಇದೆ ನೋಡಿ, ಇದರಲ್ಲಿ 490 500 ರೂಪಾಯಿ ಪ್ಲ್ಯಾನ್ ಇದು 55 ದಿನದ್ದು 10,450 ರೂಪಾಯಿ ಸಿಗುತ್ತೆ ನೋಡಿ. ಇನ್ನು ಹಲವಾರು ಪ್ಯಾಕೇಜಸ್ ಇದರಲ್ಲಿದೆ. ಇದರಲ್ಲಿ ಯಾವ ಪ್ಯಾಕೇಜಸ್ ಬೈ ಮಾಡ್ತೀರಾ ಆ ಪ್ಯಾಕೇಜಸ್ ಮೇಲೆ ಅರ್ನಿಂಗ್ಸ್ ತೊಗೊತೀರಿ. ಆದರೆ ಜಾಸ್ತಿ ಇನ್ನು ಹೈ ಇನ್ವೆಸ್ಟ್ಮೆಂಟ್ ಮಾಡದೆ ನಾರ್ಮಲ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ತೊಗೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೆಕ್ಸ್ಟ್ ನೋಡಿ, ಡಿಪಾಸಿಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಆಲ್ರೆಡಿ ಅಮೌಂಟ್ ನನ್ನ ಹತ್ರ 8,000 ಚಿಲ್ಲರೆ ಇದೆ, ನಾನು ಡಿಪಾಸಿಟ್ ಮಾಡ್ಕೊಂಡಿದ್ದು. ನೆಕ್ಸ್ಟ್ ನೋಡಿ, ಡಿಪಾಸಿಟ್ ಸೆಕ್ಷನ್ಗೆ ಬಂದರೆ ನೀವು ಎಷ್ಟು ಅಮೌಂಟ್ ಡಿಪಾಸಿಟ್ ಮಾಡ್ತೀರಾ ಅಷ್ಟು ಅಮೌಂಟ್ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಟು ಡಿಪಾಸಿಟ್ ಅಂತ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಇದು ಸ್ಕ್ಯಾನರ್ ಶೋ ಆಗುತ್ತೆ ನೋಡಿ. ಈ ಸ್ಕ್ಯಾನರ್ಗೆ ನೀವು ಬಂದ್ಬಿಟ್ಟು ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇದು ಪೇಮೆಂಟ್ ಮಾಡ್ಕೊಂಡ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದು ಬಂದ್ಬಿಟ್ಟು ಸ್ಕ್ಯಾನರ್ ಬಂದ್ಬಿಟ್ಟು ಫೋನ್ಪೇ, ಪೇಟಿಎಮ್, UPI ಯಾವ್ದಾದ್ರು UPI payment ಮೂಲಕ ಬಂದ್ಬಿಟ್ಟು ನೀವು ಇದಕ್ಕೆ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಅಮೌಂಟು ಡಿಪಾಸಿಟ್ ಅಂತ ಕೊಟ್ಟಿರ್ತೀರ ಅಷ್ಟು ಅಮೌಂಟು ಪೇಮೆಂಟ್ ಮಾಡ್ಕೊಂಡು ನೆಕ್ಸ್ಟ್ ಬಂದ್ಬಿಟ್ಟು ಪೇಮೆಂಟ್ UTR ID ಇರುತ್ತೆ ನೋಡಿ. ಇಲ್ಲಿ ಬಂದ್ಬಿಟ್ಟು ರೆಫರೆನ್ಸ್ ನಂಬರ್ ಅಂತ ಇರುತ್ತೆ, ಅದನ್ನು ಇಲ್ಲಿ ಬಂದ್ಬಿಟ್ಟು ಎಂಟರ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ ನೋಡಿ. ನಾನು ಯಾಕಂದರೆ ಈಗ ಆಲ್ರೆಡಿ ಡಿಪಾಸಿಟ್ ಮಾಡಿದ್ದೀನಿ, ಇವಾಗ ಮಾಡಲ್ಲ ನಾನು. ಅದಕ್ಕೆ ನಿಮ್ಗೆ ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಮಾಡಿದ ಮೇಲೆ ನೀವು ಬಂದ್ಬಿಟ್ಟು ಪ್ರಾಡಕ್ಟ್ ಸೆಕ್ಷನ್ಗೆ ಬಂದ್ಬಿಟ್ಟು ನೀವು ಇದರಲ್ಲಿ ಯಾವ ಪ್ಲ್ಯಾನ್ ಬೈ ಮಾಡ್ತೀರಾ ಅದ್ರ ಮೇಲೆ ಇನ್ವೆಸ್ಟ್ ಅಂತ ಕ್ಲಿಕ್ ಮಾಡ್ಕೊಂಡು ಕನ್ಫರ್ಮ್ ಮಾಡಿಕೊಂಡ್ರೆ ನಿಮ್ಮದು ಪ್ಲ್ಯಾನ್ ಪರ್ಚೇಸ್ ಆಗುತ್ತೆ ನೋಡಿ. ಈ ಥರ ಈ ಅಪ್ಲಿಕೇಶನ್ ಮೂಲಕ ನೀವು ಎಲ್ಲರೂ ಅರ್ನಿಂಗ್ಸ್ ತೊಗೋಬೋದು ನೋಡಿ. ಇವತ್ತೇ ತಾನೇ ಅಪ್ಲಿಕೇಶನ್ ಲಾಂಚ್ ಆಗಿದೆ, ಅಪ್ಲಿಕೇಶನ್ ಚೆನ್ನಾಗಿದೆ. ಯಾರ್ಯಾರೆಲ್ಲ ಇನ್ವೆಸ್ಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೇಕಂತಿದ್ದಾರೆ ಬೇಗ ಬೇಗನೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ತೊಗೊಳ್ಳಿ ಅಂತ ಹೇಳ್ತೀನಿ ನೋಡಿ.